ಚಿತ್ರದುರ್ಗದ ವೆಂಕಟೇಶ್ವರ ಮತ್ತು ಪ್ರಸನ್ನ ಚಿತ್ರಮಂದಿರಗಳ ಮುಂದೆ ಪುಷ್ಪ ಟು ಚಲನಚಿತ್ರವನ್ನು ತೆಗೆದು ಕನ್ನಡದ ಧೀರ ಭಗತ್ರಾಯ್ ಚಿತ್ರವನ್ನು ಪ್ರದರ್ಶಿಸುವಂತೆ ಒತ್ತಾಯಿಸಿ ಕರುನಾಡ ವಿಜಯಸೇನೆ ಕಾರ್ಯಕರ್ತರು ವಾಲ್ ಪೋಸ್ಟರ್ಗಳಿಗೆ ಮಸಿ ಬಳಿಯುವ ಮೂಲಕ ಪ್ರತಿಭಟನೆಯನ್ನು ನಡೆಸಿದರು. ಕನ್ನಡ ಚಲನಚಿತ್ರವನ್ನು ಪ್ರದರ್ಶಿಸುವ ಮೂಲಕ ಕನ್ನಡದ ಸ್ವಾಭಿಮಾನವನ್ನು ಎತ್ತಿ ಹಿಡಿಯಬೇಕು ಎಂದು ಒತ್ತಾಯಿಸಿ ಮಸಿ ಬಳಿದರು. ಚಲನಚಿತ್ರಗಳ ಚಲನಚಿತ್ರಮಂದಿರಗಳ ಮಾಲೀಕರ ವಿರುದ್ಧ ಘೋಷಣೆಗಳನ್ನು ಹಾಕಿದರು. ನಾಳೆಯಿಂದಲೇ ಸಿನಿಮಾ ಪ್ರದರ್ಶನ ರದ್ದುಗೊಳಿಸಬೇಕು ಎಂದು ಮನವಿ ಮಾಡಿದಾಗ ಪ್ರಸನ್ನ ಚಿತ್ರಮಂದಿರದ ಮಾಲೀಕರಾದ ಪ್ರಸನ್ನ ಅವರ ಜೊತೆಗೆ ಮಾತಿನ ವಾಗ್ವಾದವೂ ಪ್ರತಿಭಟನಾಕಾರರ ಜೊತೆ ನಡೆಯಿತು. ಇದಾದ ನಂತರವೂ ಮಸಿ ಬಳಿಯುವ ಮೂಲಕ ತಮ್ಮ ಪ್ರತಿಭಟನೆಯನ್ನು ಕಾರ್ಯಕರ್ತರು ಮುಂದುವರಿಸಿದರು.
ಬೇಕು. ಕನ್ನಡ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡ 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 ನಿಲ್ಲಲಿ ನಿಲ್ಲಲಿ ನಿಲ್ಲಲಿ. ಇಲ್ಲ, ಇದಕ್ಕೆ ಸ್ಟಿಕ್ಕರ್ ಅಂಟಿಸಿದೆ. ಕನ್ನಡ ವಿರೋಧಿ ತೆಲುಗು ಚಲನಚಿತ್ರ ಮಂಡಳಿಗೆ ಹೇಳಿ ಧಿಕ್ಕಾರ. ಟಾಕೀಸ್ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಕನ್ನಡ ಚಲನಚಿತ್ರಕ್ಕೆ ಮಾನ್ಯತೆ ನೀಡದ ಟಾಕೀಸ್ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಕನ್ನಡ ಚಿತ್ರಕ್ಕೆ ಅವಕಾಶ ನೀಡದ ವೆಂಕಟೇಶ್ವರ ಟಾಕೀಸಿನ ಮಾಲೀಕರಿಗೆ ಹೇಳಿ ಧಿಕ್ಕಾರ. ಕನ್ನಡ ಕನ್ನಡ ಕನ್ನಡ. ನಮ್ಮ ನಾಡಿನ ಭಾಷೆಗಾಗಿ, ಕನ್ನಡ ಚಲನಚಿತ್ರ ಉಳಿವಿಗಾಗಿ ಇಲ್ಲೊಬ್ಬ ಸ್ಥಳೀಯ ಸಹ ನಿರ್ದೇಶಕನಾಗಿ ಕಷ್ಟಪಟ್ಟು ಒಂದು ಚಲನಚಿತ್ರ ಮಾಡ್ತಿದ್ದಾರೆ. ಹೆಚ್ಚಿನದಾಗಿ ಕನ್ನಡಕ್ಕೆ ಆದ್ಯತೆ ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಕನ್ನಡಿಗರು, ಸ್ವಾಭಿಮಾನಿಗಳು. ದಯಮಾಡಿ ನಮ್ಮ ಮನವಿ, ನಿಮ್ಮ ಯಾವುದೋ ನಾವು ಭಾಷೆಗಳಿಗೆ ವಿರೋಧಿಗಳಲ್ಲ, ಆದರೆ ಕನ್ನಡಕ್ಕೆ ಅವಮಾನ ಆದಾಗ, ಅಪಮಾನ ಆದಾಗ ನಾವು ಎದ್ದಿಂತು ಪ್ರಶ್ನೆ ಮಾಡುವಂತಹ ಕನ್ನಡಿಗರು. ದಯಮಾಡಿ ಅಣ್ಣ, ನಾನು ವಿನಂತಿಸ್ಕೊಳ್ತೀನಿ, ದಯವಿಟ್ಟು ಏನು ಧೀರ ಭಗತ್ ಧೀರ ಭಗತ್ರಾಯ ಚಲನಚಿತ್ರಕ್ಕೆ ಅವಕಾಶ ಕೊಡಬೇಕು. ನಾಳೆ ಬೆಳಿಗ್ಗೆ ಈ ಪೋಸ್ಟರ್ಗಳೆಲ್ಲ ತೆಗೆಸಿ, ತೆಲುಗು ಚಿತ್ರದ ಪೋಸ್ಟರ್ಗಳನ್ನು ತೆಗೆಸಿ ಕನ್ನಡವನ್ನು
ಅಲ್ಲ, ಅವ್ರು ಕೇಳಿರೋದು ಒಂದು ಶೋ ಕೇಳಿದ್ದಾರೆ, ಫುಲ್ ಶೋ ಅಲ್ವಾ?
ಒನ್ ಶೋ ಒನ್ ಶೋ one show ಗಿನ್ ಶೋ ಅಣ್ಣ, ನೀವು ಅಣ್ಣ ಈಗ ಅಣ್ಣ ಅಣ್ಣ ಒನ್ ಶೋ ಅಲ್ಲ ಅಣ್ಣ, ಒನ್ ಶೋ ಅಲ್ಲ.
ಇಲ್ಲ, ಹಂಗೆ ತೆಗಿಯಕ್ ಬರೋದು. ನಾನು ಮುಂಚೆನೆ ದುಡ್ಡುಗಳೆಲ್ಲ ಕೊಟ್ಟಿದೀವಿ, ಅದು ಹೆಂಗ್ ತೆಗಿಯಕ್ ಕೊಡಕ್ ಬರುತ್ತೆ?
ನೀವು ಅಲ್ಲಲ್ಲ, ಎಲ್ಲ ಕಡೆ ಎಲ್ಲ ಕಡೆ ಕೇಳ್ತೀವಿ, ಎಲ್ಲ ಕಡೆ ಕೇಳ್ತೀವಿ.
ಅಲ್ಲೂ ಕೇಳ್ರಿ ಹೋಗ್ರಿ ಅಲ್ಲೂ.
ನಿಲ್ಲಿಸಲಿ ನಿಲ್ಲಿಸಲಿ.